ಎಲ್ಲರಿಗೂ ವಿಡಿಯೋ ಸ್ವಾಗತ. ಇದು ಒಂದು ವಿಡಿಯೋ ಸಂಬಂಧಪಟ್ಟಿರೋದು ಅಬಕಾರಿ ಇಲಾಖೆ ಸಂಬಂಧಪಟ್ಟಿರುವಂಥದ್ದು. ನೋಡಿ, ಅಬಕಾರಿ ಇಲಾಖೆಯಲ್ಲಿ ಗ್ರೂಪ್ ಸಿ ಹುದ್ದೆಗಳನ್ನ ತುಂಬಲು ಒಂದು ಮುಖ್ಯಮಂತ್ರಿಗಳು ಕ್ರಮವನ್ನು ಕೈಗೊಂಡಿದ್ದಾರೆ. ಓಕೆ, ನಿರ್ದೇಶಿಸಿದ್ದಾರೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ. ಓಕೆ, ಇಲ್ಲಿ ನೋಡಿ, ಹೊಸದಾಗಿ ನೋಟಿಫಿಕೇಶನ್ ಕರೆಯೋದಿದ್ದಾರೆ. ಮತ್ತು ನೋಡಿ, ಈಗ ಆಲ್ರೆಡಿ ಅಬಕಾರಿ ಸಬ್ ಇನ್ಸ್ಪೆಕ್ಟರ್ SYLLABUS ಏನಿದೆ ಅದನ್ನು ನಾನು ನಿಮಗೆ ಕ್ಲಿಯರಾಗಿ ಮೆನ್ಷನ್ ಮಾಡ್ತೀನಿ. ಇದರಲ್ಲಿ Paper-1 ಮತ್ತು Paper-2 ಇರುತ್ತದೆ. ಅಬಕಾರಿ PC ಹುದ್ದೆಯನ್ನು ಎಕ್ಸೈಸ್ ಗಾರ್ಡ್ ಎಂದು ಕೂಡ ಕರೆಯಲಾಗುತ್ತದೆ. ಇದಕ್ಕೆ Paper-1 GK ಇರುತ್ತದೆ ಹಾಗೂ Paper-2 Kannada ಇರುತ್ತದೆ. ಏನು FDA SDA ಪರೀಕ್ಷೆ ಥರ. ಓಕೆ, ನಿಮಗೆಲ್ಲ ಅನ್ಸ ಅಂದರೆ SDA FDA ಯಾವ ರೀತಿ ಇರುತ್ತೆ? ಮೊದಲನೇದು GK, ಎರಡನೇದು ಕಮ್ಯುನಿಕೇಷನ್ ಪೇಪರ್. ಸೇಮ್ SYLLABUS ಅಂದರೆ ಸೇಮ್ ಒಂದು ಎಕ್ಸಾಮ್ ಪ್ಯಾಟರ್ನ್ ಇರ್ತದೆ. ಓಕೆ, ಆದಷ್ಟು ಬೇಗ ಕಾಲ್ಫಾರ್ಮ್ ಆಗಲಿ. ಮಿನಿಮಮ್ 2 ಅಂದರೆ 1 ಅಥವಾ 2 ತಿಂಗಳಲ್ಲಿ ಒಂದು ಕಾಲ್ಫಾರ್ಮ್ ಆಗ್ಬೋದು ಆ್ಯಸ್ ಪಾಸಿಬಲ್. ಓಕೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚಿನ ಮಾಹಿತಿ ಏನಾದರೂ ಕಮೆಂಟ್ ಮೂಲಕ ತಿಳಿಸಿ. Thank you.